ಡಬ್ಲ್ಯೂ ಪಿ ಡಬ್ಲ್ಯೂ ಡಿಯಿಂದ ನಮ್ಮದು ಇದು ರಸ್ತೆ ಮೂರು ಕೋಟಿಗಾಗಿದೆ. ಇದು ಕೆಲಸ ಮಾಡೋಕ್ಕೆ ಇನ್ನೂ ಒಂದು ನೂರ ತೊಂಬತ್ತು ಮೀಟ್ರ್ ಬಾಕಿ ಇತ್ತು ಕಾಂಕ್ರೀಟ್ ಹಾಕೋದು. ಸ್ಟಾರ್ಟಿಂಗಿಂದ ಒಂದು ಎರಡು ಮರ ಇತ್ತು, ತೆಗಿಯೋದಕ್ಕೂ ಬಿಟ್ಟಿರಲಿಲ್ಲ ನಮಗೆ. ಆಯಿತು, ಮರ ಬಿಟ್ಟು ಕೆಲಸ ಮಾಡಿಸೋಣ ಅಂತ ಮುಂದೆ ಹೋದರೆ ಕಾಂಕ್ರೀಟ್ ಹಾಕೋದಕ್ಕೆಲ್ಲ ರೆಡಿ ಮಾಡಿದ್ವಿ. ಅವರು ಕಾಂಟ್ರಾಕ್ಟ್ರು ಬರದೆ ಅವ್ರಿಗೆಲ್ಲ ನಾವು ಲೆಟ್ರ್ ಕೊಟ್ಟು ತಂದು ಕರೆಸಿ ಎಲ್ಲ ಮಾಡಿಸಿ ರೆಡಿ ಮಾಡಿ ಸಂಡೇ ಹಾಕೋದಿತ್ತು, ಹಾಕೋಕ್ಕಾಗಲಿಲ್ಲ ಅದು. ಈ ಥರ ನಾವು ಬರೋಕ್ಕಾಗದೆ ಸಂಡೇ ಆದರೆ ಇದೆಲ್ಲ ರೋಡು ನಮ್ಮ ಪಿ ಡಬ್ಲ್ಯೂ ಡಿ ರೋಡು ಕಾಲ ಕಾಲಾಂತರದಿಂದ ರೋಡು ನೂರು ನೂರೈವತ್ತು ವರ್ಷದಿಂದ ಇರೋ ರೋಡನ್ನು ಎಕ್ಸಿಸ್ಟಿಂಗ್ ಆಸ್ಫಾಲ್ಟ್ ರೋಡನ್ನ ನಾವು ಕಾಂಕ್ರೀಟ್ ರೋಡ್ ಮಾಡೋದಕ್ಕೂ ಬಿಡದೆ ಅಲ್ಲಿ ಮುತ್ತರಾಜು ಅನ್ನೋರು ನಮ್ಮ ಜಮೀನು ಇದು ಅಂತ ಅವರು ಮೊದಲಿಂದ ನಮ್ಗೆ ತೊಂದರೆ ಕೊಡ್ತಾಯಿದ್ರು, ಮಾಡಬೇಡಿ ಮಟ್ಬೇಡಿ ಅಂದ್ಬಿಟ್ಟು. ಆಯಿತು ಇರಲಿ ಅಂತ ನಾವು ಏನು ತೊಂದರೆ ಕೊಡದೆ ರಿಕ್ವೆಸ್ಟ್ ಮಾಡಿ ಯಾರೋ ಗ್ರಾಮಸ್ಥರ ಹತ್ರ ಹತ್ರ ಹೇಳಿ ಮಾತಾಡಿಸಿ ಮಾಡಿಸೋಣ ಕೆಲಸ ಅಂದರೆ ಅವ್ರು ಯಾವುದಕ್ಕೂ ಬರಲಿಲ್ಲ ನಮಗೆ. ಏಕಾಏಕಿ ನಮ್ಮ ರೋಡ್ನೆಲ್ಲ ಅಗದು ಬಗ್ದು ಮಾಡಿಬಿಟ್ಟಿದ್ದಾರೆ. ಈಗ ನಾವು ಎಫ್ ಐ ಆರ್ ಅದು ಇದು ಲಾಡ್ಜ್ ಮಾಡೋಣ ಅಂತ ನೋಡಿದ್ವಿ, ಬೇಡ ಅದೆಲ್ಲ ಒಂದು ಮಾನವೀಯತೆ ದೃಷ್ಟಿಯಿಂದ ಬರ್ತಾರೆ ಮಾಡಿ ಮಾಡ್ಬಿಟ್ಟು ಹೋಗೋಣ ಅಂತ ಮಾಡಿದ್ರೆ ಅವ್ರು ಯಾವುದಕ್ಕೂ ಬಗ್ಗೆ ಬರಲಿಲ್ಲ. ನಾನು ನೇರ ನೇರ ಅವ್ರು ನೋಡೇ ಇಲ್ಲ ಯಾರು ಮುತ್ತರಾಜು ಏನು ಅಂದ್ಬಿಟ್ಟು. ಅವ್ರ ತಾಯಿಯವ್ರು ಬಂದು ನಮಗೆ ಕೆಲಸ ಮಾಡೋಕ್ಕೆ ಅಡಚಣೆ ಮಾಡ್ತಾಯಿದ್ರು. ಈಗ ನಾವು ಪೊಲೀಸ್ ಫೋರ್ಸ್ ಕರ್ಕೊಂಡು ಈ ಗುಂಡಿ ಮುಚ್ಚಿ ಇಮಿಡಿಯೇಟ್ ಅದನ್ನು ಜಿ ಎಸ್ ಬಿ ವೆಟ್ ಮಿಕ್ಸಿಂದ ಹಾಕಿ ಇವತ್ತು ನಾಳೆಯಲ್ಲಿ ಆ ಕಾಂಕ್ರೀಟ್ ರೋಡ್ ಹಾಕಿ ಮುಗಿಸ್ಬೇಕು. ಅದು ಮುಗಿಸೋದಕ್ಕೆ ಪೊಲೀಸ್ ಸಹಕಾರ ಕೊಟ್ಟರೆ ಮಾಡಿಕೊಡ್ತೀವಿ ನಾವು ನಮ್ಮ ಡಿಪಾರ್ಟ್ಮೆಂಟಿಂದ, ಹಿಂದೆನೇ ಮಾಡಿಕೊಡ್ತೀವಿ ನಾವು.
ಹಿಂದೆನೇ ಕಾಂಕ್ರೀಟ್ ಆಗೋಗೋ ಥರ.
ಅದು ಅವ್ರಿಗೇನಿದೆ ಅವರು ಕ್ಲೈಮ್ ಮಾಡ್ಕೊಳ್ಳಿ. ಆಮೇಲೆ ಅವ್ರು ಯಾವ ಸರ್ಕಾರದಿಂದ ಏನು ಅನ್ನೋದು ಏನು ಬೇಕೋ ಅವ್ರಿಗೆ ಅದ್ರ ಪ್ರಕಾರ ಅವರು ಮಾಡ್ಕೊಳ್ಳಿ.
ಈ ಊರಿನ ಗ್ರಾಮಸ್ಥರು ಏನಂತಾರೆ ಸರ್?
ಅವರು ಊರಿನ ಗ್ರಾಮಸ್ಥರು ಮಾಡಿಕೊಡಿ ಅಂತ ಇದ್ದಾರೆ.
ರಸ್ತೆ ಅವರೊಬ್ಬರೇ.
ಅವರು ಅವರೊಬ್ಬರೇ ತಾಯಿ ಮಗ ಇಬ್ಬರು ಬಿಟ್ಟರೆ ಬೇರೆ ಯಾರ್ದು ಏನೂ ತೊಂದರೆ ಇಲ್ಲ. ಇಲ್ಲಿ B M T C K S R T C bus ಜನ ಇಲ್ಲಿ ಹತ್ತಳ್ಳಿ, ಇಲ್ಲಿಂದ ಬೆಳವಂಗ್ಲವರೆಗೂ ಕನೆಕ್ಟಿವಿಟಿ ಇದೆ. ಇದು ಹತ್ತಳ್ಳಿ ಕನೆಕ್ಟಿವಿಟಿ ಇದೆ. ಇಲ್ಲಿ ಆ ಜನ ಓಡಾಡೋದಕ್ಕೆ ಬರೋದಕ್ಕೆ ಹೋಗೋದಕ್ಕೆಲ್ಲ ತೊಂದರೆ ಆಗ್ತಾಯಿದೆ. ನಾವು ಇರೋ ರೋಡ್ನ ಮಾಡ್ತಾಯಿದ್ದೀವಿ, ಇಲ್ಲದೇ ಇರೋದು ನಾವೇನು ಹೊಸ ರೋಡ್ ಏನು ಮಾಡ್ತಾಯಿಲ್ಲ. ಇದು ಹಳೆ ಆಸ್ಫಾಲ್ಟ್ ರೋಡ್ನ ಕಾಂಕ್ರೀಟ್ ರೋಡ್ ಮಾಡಿಕೊಡ್ತೀವಿ. ಆಮೇಲೆ ಅವರು ಏನು ಬೇಕೋ ಅವ್ರದ್ದು ಏನಿದೆ ಅದು ಸರ್ಕಾರದಿಂದ ಏನು ಬೇಕೋ ತೊಗೊಳ್ಳಿ, ಅದು ನಮ್ಮಿಂದ ತೊಂದರೆ ಇಲ್ಲ.
ಸರ್, ಅವ್ರದ್ದು ಜಮೀನು ಅಂತ ಹೇಳಕ್ಕೆ ಏನಾದರೂ ದಾಖಲೆಗಳಿದೆಯಾ ಅವ್ರ ಹತ್ರ?
ದಾಖಲೆಗಳು ನಾವು ಇದುವರೆಗೂ ಕೇಳಿದ್ವಿ, ಅವ್ರು ನಮಗೆ ಕೊಟ್ಟಿಲ್ಲ.
ಅದರಿಂದ ಈ ಥರ.
ಆದ್ದರಿಂದ ನಮ್ಮದು ನಮ್ಮ ಕೆಲಸ ಮಾಡೋದಕ್ಕೆ ಪೊಲೀಸ್ ಫೋರ್ಸ್ ಇಟ್ಕೊಂಡು ಕೆಲಸ ಮಾಡ್ತೀವಿ. Welcome.